ನಾಲ್ಕಲ್ಲಿ ಒಂದು ಹೋಗೈತಿ.
ಮತ್ತೆ ಅಲ್ಲಿ ಹೆಂಗೆ ಇದು ಯಾಕೆ
ಏ, ಹಲ್ಲು ಬರ್ಲಾತೈತೆ ನಾ ಬಿದ್ದದ.
ಬಿದ್ದು ಬರ್ಲಾಗ್ತದ ಅಳಿಗಾಡಾಯ್ತು, ಮುಟ್ಬೇಡ.
ಹ್ಞೂ, ಬಿಡು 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 ಬಿಡು.
ನಾಲ್ಕಲ್ಲಿ. ಹಾಂ, ನಾಲ್ಕಲ್ಲಿ ಒಟ್ಟ ತೊಟ್ಟದ ಆರು. ಆ ಕಡೆ ಕಚ್ಚ ನೋಡ್ಲ ಅಲ್ಲಿ ಎಲ್ಲಿ ಕಚ್ಚ ಪಚ್ಚ ಏನು ಇಲ್ಲ ಅಣ್ಣ, ನಾನು ಹೇಳಿದ್ದ ನಾ ಎಲ್ಲ ತರ್ಸಿ ಮತ್ತೆ.
ಈ ಕಡೆ ಬಿಡು ಅಣ್ಣ, ಮೊಣಕ ಜರ ಈ ಕಡೆ ಕಾಣಂಗೆ ಬಿಡು ಮಂದಿ.
ಆ ಕಡೆ ಬಾಟ್ರಿ.
ಜರ ತೊಗೊಂಬ ಅಣ್ಣ ಹಿಂಗೆ ತೊಗೊಂಬ. ಹ್ಞೂ. ತರ ತರ ಬಣ ಇಲ್ಲಿ.
ತರ್ಗೋ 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 ಸರ್ವ ಸರ್ವ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ, ಹೇಳ್ರಿ.
ಯಾವ ಅಣ್ಣ ನಿಮ್ದು?
ನಮ್ಮ ದಂದರ್ಗಿ ರೀ.
ದಂದರ್ಗಿ. ನಿಮ್ಮ ಹೆಸರು, ತಾಲೂಕು, ಜಿಲ್ಲಾ ಎಲ್ಲ ಹೇಳ್ರಿ.
ನಮ್ಮ ಹೆಸರು ಶ್ರೀಶೈಲ್ ಸುರೇಶ್ ದಂದರ್ಗಿ.
ಶ್ರೀಶೈಲ್ ಸುರೇಶ್ ದಂದರ್ಗಿ.
ಹಾಂ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
Mobile number 90 19 77 25 76.
90 19 77 25 76. ಹಾಂ, ಮಣಕ್ಕೆ ಎಷ್ಟಲ್ಲಿ ಐತಿರ?
ಮಣಕ ಇದು ಎರಡಲ್ಲಿ ಐತ್ರಿ.
ಎರಡಲ್ಲಿ ಐತ್ರಿ. ಕಿಮ್ಮತ್ತು ಏನು ಹೇಳಿರೋದ್ರ?
ಇದಕ್ಕೆ 1 ಲಕ್ಷ ಹೇಳಿ.
1 ಲಕ್ಷ ರೂಪಾಯಿ ಹೇಳಿರಿ. ಏನು ವಿಶಿಷ್ಟ ಐತೆ ರೀ 1 ಲಕ್ಷ ಹೇಳ್ಬೇಕಂದ್ರೆ ಅದ್ರ?
ಕಿಲಾರಿ ಐತಿ. ಕಿಲಾರಿ ಜಾತಿ ಮಣಕ ಐತಿ.
ಜಾತಿ ಮಣಕೈತ್ರಿ. ಯಾ ಎತ್ತಿಂದು, ಏನು ವಂಶಾವಳಿ ಯಾವ್ದ?
ಇದು ಯಾವ ಎತ್ತಿಂದ ಕೇಳಿಲ್ರ ನಾ.
ಹಾಂ.
ನಾ ಕೇಳಿಲ್ಲ. ಗಾಬ್ ಮಾತ್ರ ಉಮ್ರಾನ್ ಸೋನ್ಯಾ ಗಾಬ್ ಐತಿ.
ಗಾಬ ಐತ್ರಿ. ಹಾಂ ಹಾಂ. ಏನು ಪ್ರೈಸ್ ಹೇಳಿರೋದ್ರ ಕಿಮ್ಮತ್ತು?
ಕಿಮ್ಮತ್ತು 1 ಲಕ್ಷ ಹೇಳಿ.
1 ಲಕ್ಷ ಹೇಳಿರಿ. ಎಷ್ಟರ ತನಕ ಬಂದ್ರೆ ಬಿಡವ್ರಿ ಅದನ್ನು?
ಒಂದು 80ರ ತನಕ ಬಂದ್ರೆ ಬಿಡ್ತಾನೆ.
ಹ್ಞೂ ಹ್ಞೂ ಏನೇನು ಮೇಯ್ಸಿದ್ರಿ ಈ ಥರ ದನಗಳು ತಯಾರಾಕವ್ರಿ?
ಈ ಥರ ಶೇಂಗಾ ದಿಂಡಿ, ಮೆಕ್ಕೆಜೋಳ ನುಚ್ಚ ಹಾಕಿದ್ರೆ ಈ ಥರ ತಯಾರು ಬರ್ತದೆ ದನ.
ಹಾಂ, ಸರಿ ಸರಿ. ನಿಮ್ಮೂರ ದಂದರ್ಗಿರಿ?
ಹಾಂ, ದಂದರ್ಗಿ.
ತಾಲೂಕ ತಿಕೋಟ, ಬಿಜಾಪುರ ಜಿಲ್ಲಾ.
ತಿಕೋಟ. ಬಿಜಾಪುರ ಜಿಲ್ಲಾ.
ಸರಿ, ಧನ್ಯವಾದಗಳು.
ಏಮಿ.